ಈ ಮಳೆಗಾಲ ಬಂತಂದ್ರೆ ಸ್ವಲ್ಪ ಖಾರ ಖಾರವಾಗಿ ಕರ್ದಿದ್ದ ತಿಂಡಿ ತಿನ್ಬೇಕಂತ ಅನಿಸ್ತೈತಿ. ಇವತ್ತಿನ ದಿನ ಒಂದು ಅಂಥ ರೆಸಿಪಿ ತೊಗೊಂಬಂದೇನಿ, ಸಾಯಂಕಾಲದ ಟೀ ಟೈಮ್ಗೆ ಮಾಡುವಂಥದ್ದು ಒಂದು snacks recipe. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಯಾವುದೇ ಹಿಟ್ಟು ಬಳಸಲಾರ್ದಂಗೆ akkibonda ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ 1 ಕಪ್ನಷ್ಟು ಅಕ್ಕಿನ 4ರಿಂದ 5 ತಾಸು ನೆನೆಸಿಟ್ಕೊಂಡಿದ್ದೆ. ಆಮೇಲೆ ನೀರನ್ನ ಬಸಿದು ಒಂದು ಜಾರ್ಗೆ ಹಾಕ್ಕೊಳ್ತೀನಿ. ಅಕ್ಕಿನ ಒಂದು ಸ್ವಲ್ಪ ರುಬ್ಕೊಳ್ಬೇಕು. ಈಗ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ರವ ರವ ಐತಿ. ಆ ಟೈಮ್ನೊಳಗೆ ನಾವೇನು ಮಾಡ್ಬೇಕಂದ್ರೆ 2 ಆಲೂಗಡ್ಡಿನ ಬೇಯಿಸಿಟ್ಕೊಂಡಿರೋದನ್ನು ಸಿಪ್ಪಿ ತೆಗೆದು ಅಕ್ಕಿ ಜೊತೆನ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಅಕ್ಕಿ 1 ಕಪ್ ಅಕ್ಕಿಗೆ 2 ಮೀಡಿಯಮ್ ಸೈಜಿನ ಆಲೂಗಡ್ಡೆ ಸಾಕಾಗ್ತೈತಿ. ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊಳ್ರಿ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ರುಚಿ ಜಾಸ್ತಿ ಆಗ್ತೈತಿ. ಅಥವಾ ನೀವು ಇದಕ್ಕೆ ಮೆಂತ್ಯ ಸೊಪ್ಪರ ಅಥವಾ ಸಬ್ಬಸ್ಗೆ ಸೊಪ್ಪನ್ನು ಹಾಕ್ಕೋಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಜಾಸ್ತಿ ಹಾಕಿನಿ ಅಷ್ಟೆ. ಚೆಂದಾಗ ಮಿಕ್ಸ್ ಮಾಡ್ಕೊಳ್ರಿ. ಅದಾದಮೇಲೆ 1 ಚಮಚದಷ್ಟು ಜೀರಿಗೆ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ, ಘಮ ಬರಲಿ ಅಂತ ಹಿಂಗೆ ಹಾಕೀನಿ. ಚೆಂದಾಗ ಹಿಟ್ಟನ್ನ ಕೈಯಿಂದನ ಸರಿಯಾಗಿ ಕಲಸ್ರಿ. ಅದಾದಮೇಲೆ ನಾವು ಹಿಟ್ಟನ್ನ ಕಲಸಿ ಸಣ್ಣ ಸಣ್ಣ ಸೈಜ್ನೊಳಗೆ ಇವನ್ನ ಬಿಡಬೇಕಾಗ್ತೈತಿ. ಈ ಎಣ್ಣೆನೂ ಸಹಿತ ನೀವು ಮೀಡಿಯಮ್ ಆಗಿ ಕಾಯಿಸ್ಕೊಂಡಿರ್ಬೋದು. ಜೋರು ಉರಿ ಒಳಗೆ ಕಾಯಿಸ್ಬೇಡ್ರಿ, ಜಲ್ದಿನ ಇದು ಬೆಂದು ಬಿಡ್ತಾವೆ, ಅದ್ರ ಒಳಗೆ ಹಸಿ ಹಸಿ ಹಂಗೆ ಇರ್ತಾವೆ. ಮೀಡಿಯಮ್ ಉರಿ ಒಳಗೆ ಎಣ್ಣೆನ ಕಾಯಿಸಿ ಸಣ್ಣ ಸಣ್ಣ ಈ ಥರ ಒಂದು ಸಣ್ಣ ಸಣ್ಣ ಬೋಂಡಾ ಬಿಡ್ರಿ. ಅದು ನಾವು ಬಿಟ್ಟಿದ್ರಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನ ದೊಡ್ಡದು ಉಬ್ಬಿರ್ತೈತಿ. ಆಲೂಗಡ್ಡೆ ಹಾಕಿರ್ತೀವಲ್ಲ, ಉಬ್ಬಿರ್ತೈತಿ. ಆಮೇಲೆ ಇದಕ್ಕೇನು ಸೋಡಾ ಹಾಕೋ ಅಗತ್ಯ ಇಲ್ಲ, ಯಾಕಂತಂದ್ರೆ ಎಣ್ಣೆ ಜಾಸ್ತಿ ಹೀರ್ಕೊಂಡ್ಬಿಡ್ತೈತಿ. ಅದಕ್ಕೆ ಸೋಡಾನು ಅಗತ್ಯ ಇಲ್ಲ. ಬರೀ ಆಲೂಗಡ್ಡೆಯಿಂದನೇ ಇದು ಜಾಸ್ತಿ ಹಗುರು ಬರ್ತೈತಿ ನೋಡ್ರಿ ಬಾಯಾಗ. ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಬಿಟ್ಕೊಳ್ಳೋದ್ರಿಂದ ರುಚಿನೂ ಜಾಸ್ತಿ ಅನಿಸ್ತೈತಿ, ಒಂದು ಸ್ವಲ್ಪ ಕ್ರಿಸ್ಪಿ ಜಾಸ್ತಿ ಬರ್ತೈತಿ. ಮೀಡಿಯಮ್ ಉರಿ ಒಳಗನ ನೀವು ಇವನ್ನ ಫ್ರೈ ಮಾಡ್ಕೊಳ್ರಿ. ಒಂದು ಸೈಡ್ ಚಂದಾಗೆ ಬಂದಮೇಲೆ ಇದನ್ನ ತಿರುವಿ ಹಾಕ್ರಿ. ಇದು ಜಾಸ್ತಿ ಗೋಲ್ಡನ್ ಬ್ರೌನ್ ಬರಂಗಿಲ್ಲ, ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರ್ತೈತಿ. ಅಷ್ಟಾದ್ರೆ ಸಾಕು. ಇದೆಲ್ಲ ಅಂದ್ರೆ ಬೇರೆ ಯಾವುದು ಹಿಟ್ಟನ್ನ ನಾವು ಮಿಕ್ಸ್ ಮಾಡಿರೋದಲ್ಲ, ಕಲರ್ ಬರೋದಕ್ಕೆ ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರ್ತೈತೆ ಅಷ್ಟೆ. ಈಗ ಕ್ರಿಸ್ಪಿ ಆಗೋ ಥರ ನೀವು ಇವನ್ನ ಫ್ರೈ ಮಾಡಿಕೊಂಡು ಸರಿಯಾಗಿ ಎಣ್ಣೆನೆಲ್ಲ ಬಸ್ದು ತೆಗೆದು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ರಿ. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಅಥವಾ ಟೊಮೆಟೊ ಕೆಚಪ್ ಸಾಸ್ ಅಥವಾ ಮನೆ ಒಳಗೆ ಮಾಡಿರುವಂತಹದ್ದು ಒಂದು ಟೊಮೆಟೊ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.